ಇನ್ನು ಮುಂದಿನ ಕ್ಷೇತ್ರ ಯಾವುದು? ಮುಂದಿನ ಕ್ಷೇತ್ರ ಚಿತ್ರದುರ್ಗ. ಚಿತ್ರದುರ್ಗದ ಲೋಕಸಭೆ ರಿಸಲ್ಟ್, ಲೋಕಸಭೆಯಲ್ಲಿ ಯಾವೆಲ್ಲ ಕ್ಯಾಂಡಿಡೇಟ್ ನಿಲ್ತಾರೆ, ಕಾಂಗ್ರೆಸ್ನಿಂದ ಯಾರ ಹೆಸರು ಫೈನಲ್ ಆಗಿದೆ, ಬಿಜೆಪಿಯಿಂದ ಯಾರು ನಿಲ್ತಾರೆ ಚಿತ್ರದುರ್ಗದಲ್ಲಿ? ಎಸ್, ಅದನ್ನ ಕೂಡ ನೋಡ್ತಾ ಹೋಗೋಣ ಬನ್ನಿ. ಚಿತ್ರದುರ್ಗದಲ್ಲಿ ವಿನಯ್ ತಿಮ್ಮಾಪುರ್ ವರ್ಸಸ್ ಬಿಜೆಪಿಯಿಂದ ನಾರಾಯಣ ಸ್ವಾಮಿ. ವಿನಯ್ ತಿಮ್ಮಾಪುರ್ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ ಸಚಿವ ಆರ್ ಬಿ ತಿಮ್ಮಾಪುರ್ ಅವರ ಪುತ್ರ, ಎಡಗೈ ಸಮುದಾಯಕ್ಕೆ ಸೇರಿದವರು. ಕ್ಷೇತ್ರಗಳಲ್ಲಿ ಎಡಗೈ ಮತಗಳೇ ನಿರ್ಣಾಯಕ ಆಗಿರೋದ್ರಿಂದ ವಿನಯ್ ತಿಮ್ಮಾಪುರ್ ಅವರಿಗೆ ಗೆಲುವಿಗೆ ದೊಡ್ಡ ಮಟ್ಟದಲ್ಲಿ ಸಹಕಾರಿಯಾಗತ್ತೆ. ಈಗಾಗಲೇ ಕ್ಷೇತ್ರದಲ್ಲಿ ವಿನಯ್ ತಿಮ್ಮಾಪುರ್ ಅವರು ಸುತ್ತಾಡ್ತಿದ್ದಾರೆ, ಜನರ ಜೊತೆಗೆ ಬೆರಿತಾ ಇದ್ದಾರೆ, ಜನಗಳಿಗೆ ಬಹಳ ಹತ್ರ ಆಗ್ತಾ ಇದ್ದಾರೆ. ಹೆಚ್ಚು ಎಂಎಲ್ಎಗಳು ಕಾಂಗ್ರೆಸ್ನವರೇ ಆಗಿರೋದು ಚಿತ್ರದುರ್ಗ ಕ್ಷೇತ್ರದಲ್ಲಿ. ಇದು ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ಪ್ಲಸ್ ಆಗತ್ತೆ. ಇನ್ನು ಬಿಜೆಪಿಯ ನಾರಾಯಣಗೌಡರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಹಾಲಿ ನಾರಾಯಣ ಸ್ವಾಮಿಯವರ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಹಾಲಿ ಸಂಸದರು ಹಾಗೆ ಬಿಜೆಪಿಯ ಕೇಂದ್ರ ಸಚಿವರು, ಕ್ಷೇತ್ರದಲ್ಲಿ ಜನರ ಜೊತೆಗೆ ಟಚ್ ಇದೆ. ವಿನಯ್ ತಿಮ್ಮಾಪುರ ಅವರ ಎಂಟ್ರಿಯಿಂದ ಚಿತ್ರದುರ್ಗದಲ್ಲಿ ಕಾಂಪಿಟೇಷನ್ ಸಖತ್ತಾಗೇ ಇರುತ್ತೆ. ಇದು ಕೂಡ ಗಮನ ಇಡಬೇಕಾಗಿರುವಂತಹ ಕ್ಷೇತ್ರ ಚಿತ್ರದುರ್ಗ. ನೋಡ್ತಾ ಇದ್ದೀರಾ, ವಿನಯ್ ತಿಮ್ಮಾಪುರ್ ವರ್ಸಸ್ ನಾರಾಯಣ ಸ್ವಾಮಿ. ಮತ್ತೊಂದು